ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ಸೊ ಬೆಂಗಳೂರಲ್ಲಿ ಅನ್ಲಿಮಿಟೆಡ್ ಊಟ ಕೊಡ್ತಾರೆ, ಅದು ಕೇವಲ 50 ರೂಪಾಯಿಗೆ ಸಸ್ಯಾಹಾರಿ ಊಟ. ಸೊ ನಿಮಗೆ ಅನ್ನ, ಸಾಂಬಾರು, ರಸಮ್, ಮಜ್ಜಿಗೆ, ಎರಡು ಥರ ಪಲ್ಯ, ಚಪಾತಿ, ಸೊ ಎಲ್ಲ ಕೂಡ ನಿಮಗೆ ಅನ್ಲಿಮಿಟೆಡ್ ಆಗೇ ಇರುತ್ತೆ. ಸೊ ಯಾವ ಜಾಗ ಅಂತ ಗೊತ್ತಾಗಬೇಕಾ? ಬನ್ನಿ, ಈ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಸ್ನೇಹಿತರೆ, ಬೆಳಿಗ್ಗೆ 12:30ಕ್ಕೆ ಸ್ಟಾರ್ಟ್ ಆದರೆ 3:30 ಗಂಟೆ ಕೂಡ ಇಲ್ಲಿ ಊಟ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೇಕು, ಪ್ರತಿದಿನ ಇಷ್ಟೇ ಕ್ರೌಡ್ ಇರುತ್ತೆ. ಪ್ರತಿದಿನ ಎಷ್ಟೋ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಕ್ರೌಡ್ ಇರುತ್ತೆ ಇಲ್ಲಿ. ಬಾಳೆ ಎಲೆ ಊಟ ಮತ್ತು ಮನೆ ಊಟ ಅಷ್ಟು ರುಚಿ ಇರುತ್ತೆ. ಸೊ ಹಂಗಾಗಿ ಇಲ್ಲಿರುವಂಥ ಸುತ್ತಮುತ್ತ ಎಷ್ಟೋ ಜನಗಳು ಪ್ರತಿದಿನ ಇಲ್ಲೇ ಬಂದು ಊಟ ಮಾಡೋಗ್ತಾರೆ. ಸೊ ಸ್ನೇಹಿತರೆ, ನಿಮ್ಗೆ ಏನಂದ್ರೆ ಇಲ್ಲಿ ನೀವು ಎಷ್ಟೇ ಚಪಾತಿ ಕೇಳಿ ಹಾಕೊಡ್ತಾರೆ, ಎಷ್ಟೇ ರೈಸ್ ಕೇಳಿ ಹಾಕೊಡ್ತಾರೆ. ಕೇವಲ 50 ರೂಪಾಯಿಗೆ ಅವ್ರು ಇಷ್ಟೆಲ್ಲ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಸ್ವಲ್ಪ ಲಾಭ ಕಡಿಮೆನೇ ಇರುತ್ತೆ ಅಲ್ವಾ? ಸೊ ಯಾಕಂದರೆ ಬೇರೆ ಹೋಟ್ಲುಗಳಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಇದು ತುಂಬ ತುಂಬ ಎಷ್ಟೋ ನಮ್ಮ ಜನಗಳಿಗೆ ಉಪಯೋಗ ಆಗ್ತಿದೆ. ಈ ಜಾಗ ಬಂದು ಹೊಸಕೆರೆಹಳ್ಳಿ ಲೇಔಟು, ಬನಶಂಕರಿ ಥರ್ಡ್ ಸ್ಟೇಜ್, ನಮ್ಮೂರ ಊಟ ಅನ್ನೋ ಒಂದು ಹೋಟೆಲ್ಲು. ಸ್ನೇಹಿತರೆ, ನೀವೇನಾದ್ರು ಆಲ್ರೆಡಿ ಈ ಹೋಟೆಲಲ್ಲಿ ಊಟ ಮಾಡಿದರೆ ಸೊ ಹೇಗಿತ್ತು ಟೇಸ್ಟು, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಸರ್, ಊಟ ಮಾಡೋದ್ರಲ್ಲ, ಹೇಗಿದೆ ಊಟ? ಯಾವಾಗಿಂದ ಬರ್ತಾ ಇದ್ದೀರಾ?
ಊಟ ತುಂಬಾ ಚೆನ್ನಾಗಿದೆ ಸರ್. ನಾನು ಒಬ್ಬರ ಹತ್ರ ಇಲ್ಲಿ ವೆಜ್ ಊಟ ಎಲ್ಲಿ ಚೆನ್ನಾಗಿದೆ ಅಂತ ಕೇಳಿದಾಗ ಇಲ್ಲಿ ಹೋಗಿ ಊಟ ಮಾಡಿ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದೆ. ಆದ್ರೆ 50 ರೂಪಾಯಲ್ಲಿ ಇಷ್ಟು ಊಟ, ಅನ್ಲಿಮಿಟೆಡ್ ಊಟ ಕೊಡೋದು ಬೆಂಗಳೂರಲ್ಲಿ ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ಪಾಪ ಈ ಸ್ವಿಗ್ಗಿ ಝೊಮ್ಯಾಟೊ ಮಾಡೋರಿಗೆ, ಆಟೋ ಡ್ರೈವರ್ಸ್ಗಳಿಗೆ ತುಂಬಾ ಇದೊಂದು ಪ್ರಾಫಿಟೇಬಲ್ ಅಲ್ಲ. ಇನ್ನೊಬ್ರು ಹೊಟ್ಟೆ ತಣ್ಣಗಾಗಿಸೋರು ಈ ಓನರ್ಗೆ ಹೊಟ್ಟೆ ತಣ್ಣಗಿರಲಿ ಯಾವತ್ತು ನಮ್ಮ ಕಸ್ಟಮರ್.
ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಸೂಪರ್ ಸರ್, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ.
Okay, thank you.
Thank you.
Sir, ಊಟ ಮಾಡಿದ್ರಲ್ಲ, ಹೇಗೆ ಅನ್ನಿಸ್ತಾ?
ಸರ್, ತುಂಬಾ ಚೆನ್ನಾಗಿದೆ. ನಾನು ಇವತ್ತಲ್ಲ, ಸೊ ನಾನು ಕಾಲೇಜಲ್ಲಿ ಇದ್ದಾಗ್ಲಿಂದಾನು ಈ ಹೋಟ್ಲು ನೋಡಿದ್ದೀನಿ. ಸುಮಾರು 9 ವರ್ಷದಿಂದ ನನಗೆ ಹೋಟ್ಲು ಪರಿಚಯ.
ಓಕೆ.
ಸೊ ಅವತ್ತಿಂದ ಇವತ್ತಿನವರೆಗೂ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಯಾವುದು ಕೂಡ ಕಡಿಮೆ ಆಗಿಲ್ಲ.
ಎಲ್ಲ ಅನ್ಲಿಮಿಟೆಡ್ ಏನಾ?
ಹೌದು, ಎಲ್ಲ ಅನ್ಲಿಮಿಟೆಡ್.
ಏನೇನು ಕೊಡ್ತಾರೆ ಸರ್?
ಸರ್, ಚಪಾತಿ ಇರುತ್ತೆ, ಪಲ್ಯ ಇರುತ್ತೆ, ಸಾಗು ಇರುತ್ತೆ, ಅನ್ನ, ರಸಮು, ಸಾಂಬಾರು, ಮಜ್ಜಿಗೆ, ಮೊಸರನ್ನ, ಹಪ್ಪಳ, ಸಂಡಿಗೆ ಎಲ್ಲ ಇರುತ್ತೆ ಸರ್.
ಸರ್, ನೀವು ಎಲ್ಲಿಂದ ಬಂದಿರೋದು?
ಸರ್, ನಮ್ಮ ಮನೆ ಇಲ್ಲೇ ಇರೋದು, ಹೊಸಕೆರೆಹಳ್ಳಿ.
ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ತುಂಬಾ ಇಷ್ಟ ಸರ್. ಕಾಲೇಜಲ್ಲಿ ಓದ್ಬೇಕಾದ್ರಿಂದ ತಿಂತಾ ಇದ್ದೀನಿ. ಸೊ ಇವಾಗ ವರ್ಕಿಂಗ್ ಮಾಡ್ತಿದ್ದೀನಿ. ಇವಾಗಲೂ ಕೂಡ ಕಾಲೇಜ್ ಮುಗ್ದೆ ನಾನು 6 ಇಯರ್ಸ್ ಆಯ್ತು. ಸೊ ಆದ್ರೂ ಕೂಡ ನಾನು ಇನ್ನ ಇಲ್ಲಿಗೆ ಬರ್ತೀನಿ.
Okay sir, thank you.
ರುಚಿಯಾಗಿದೆ. ದುಡ್ಡು ಕೊಟ್ಟಿದ್ದಕ್ಕೆ ವರ್ತು, ದುಡ್ಡಿಗಿನ್ನ ರುಚಿಯಾಗಿದೆ ಊಟ ಮಾತ್ರ.
ರುಚಿಯಾಗಿದೆ.
ರುಚಿಯಾಗಿದೆ. ಬಟ್ ಅವರ ಪ್ರೈಸಲ್ಲಿ ಕೊಡ್ತಿರೋದು ತುಂಬಾ ಒಳ್ಳೇದು ಜನಕ್ಕೆ, ಲೋ ಲೆವೆಲ್ ಇರೋರಿಗೆ. ಅಂದ್ರೆ ಸ್ವಲ್ಪ ಏನಿರುತ್ತೆ, ಈಗ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಸೊ ಅಂತವರಿಗೆ 50 ರೂಪಾಯಿ ಏನು ಊಟ ಕೊಡ್ತಾರಲ್ಲ, ತುಂಬಾ ವರ್ತಿದೆ.
ಮನೆ ಊಟ ಟೇಸ್ಟ್?
ಮನೆ ಊಟ ಸೇಮ್, ಮನೆ ಊಟ ಟೇಸ್ಟ್, ಹಳ್ಳಿ ಟೇಸ್ಟ್.
ಸ್ನೇಹಿತರೆ, ಬನಶಂಕರಿ ಕಡೆ ಬಂದರೆ ತಪ್ಪದೆ ಈ ಹೋಟೆಲ್ಗೆ ಒಂದ್ಸಲ ವಿಸಿಟ್ ಮಾಡಿ, ಊಟ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಎಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಧನ್ಯವಾದಗಳು.